ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ NK. ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆ ರಾಜ್ಯಾಧ್ಯಕ್ಷರಾದ ಅರುಣ್ ಕುಮಾರ್ ಅವರು ಇಂದು ತುಮಕೂರು ನಗರದಲ್ಲಿ ಪದಾಧಿಕಾರಿಗಳ ಆಯ್ಕೆಯನ್ನು ನಡೆಸಿದರು. ನಗರ ಅಧ್ಯಕ್ಷರಾಗಿ ಅಜ್ಗರ್ ಶರೀಫ್, ಯುವ ಘಟಕದ ಉಪಾಧ್ಯಕ್ಷರಾಗಿ ಸೈಯದ್ ಅಹಮದ್, ನಗರ ಕಾರ್ಯದರ್ಶಿಯಾಗಿ ಮೊಹಮ್ಮದ್ ಹನೀಫ್, ಅಲ್ಪಸಂಖ್ಯಾತರ ಘಟಕದ ನಗರ ಅಧ್ಯಕ್ಷರಾಗಿ ಅಬ್ದುಲ್ ಸುಬಾನ್, ನಗರ ಯುವ ಘಟಕದ ಅಧ್ಯಕ್ಷರಾಗಿ ಅಫಜಲ್ ಖಾನ್, ಕಾರ್ಮಿಕರ ಘಟಕದ ನಗರ ಅಧ್ಯಕ್ಷರಾಗಿ ಸೈಯದ್ ಆಸಿಫ್, ನಗರ ಜಂಟಿ ಕಾರ್ಯದರ್ಶಿಗಳಾಗಿ ಅಮೀನ್ ಫಿರ್ದೋಸ್, ಜಿಲ್ಲಾ ಉಪಾಧ್ಯಕ್ಷರಾಗಿ ಸುರೇಶ್ ಜಿಸಿ, ತುಮಕೂರು ಜಿಲ್ಲೆ ಯುವ ಘಟಕದ ಅಧ್ಯಕ್ಷರಾಗಿ ಯತೀಶ್, ನಗರ ಕಾರ್ಮಿಕರ ಘಟಕದ ಉಪಾಧ್ಯಕ್ಷರಾಗಿ ಅಬ್ಬಾಸ್ ಶರೀಫ್ ಹಾಗೂ ನಗರ ಮಹಿಳಾ ಅಧ್ಯಕ್ಷರಾಗಿ ಹನೀಫ್ ರವರನ್ನು ಆಯ್ಕೆ ಮಾಡಲಾಯಿತು. Online TV desk bureau Salman.
ಮಾತಾಡಿ ಸರ್.
ಮೊದಲನೇದಾಗಿ ಗಣರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ಹಾಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆ ಇವತ್ತು ತುಮಕೂರು ಜಿಲ್ಲಾ ಉಪಾಧ್ಯಕ್ಷರು ಸುರೇಶ್, ಹಾಗೆ ಅಸ್ಗರ್ ಶರೀಫ್ ನಗರಾಧ್ಯಕ್ಷರು, ಹಾಗೆ ಮಹಿಳಾ ಘಟಕ ಹನೀಫಾ ಬಾನು ಮಹಿಳಾ ಘಟಕ ನಗರಾಧ್ಯಕ್ಷರು, ಹಾಗೆ ಕಾರ್ಮಿಕ ಘಟಕ
ಶರೀಫ್
ಸೈಯದ್ ಆಸಿಫ್.
ಸೈಯದ್ ಆಸಿಫ್, ಹಾಗೆ ಯುವ ಘಟಕ ನಗರ ಯುವ ಘಟಕ ಅಧ್ಯಕ್ಷರು
ಅಫ್ಜಲ್ ಖಾನ್.
ಅಫ್ಜಲ್ ಪಾಷಾ.
ಖಾನ್.
ಇವತ್ತು ಏನು ನಮ್ಮ ಸಂಘಟನೆಗೆ ದೊಡ್ಡ ಮಟ್ಟದಲ್ಲಿ ಸೇರ್ಪಡೆ ಆಗ್ತಾ ಇದ್ದಾರೆ. ಇವರಿಗೆ ಮುಂದಿನ ದಿನಗಳಿಗೆ ತಾಯಿ ಭುವನೇಶ್ವರಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಹೋರಾಟ ಮಾಡುವಂಥ ಶಕ್ತಿ ಕೊಡಲಿ. ಹಾಗೆ ಬಂದಂಥ ನೊಂದಿ ಬಂದಂಥ ಜನರಿಗೆ ಇವರು ಮಾದರಿಯಾಗುವಂಥ ಕೆಲಸ ಮಾಡಲಿ. ಹಾಗೆ ನಮ್ಮ ಸಂಘಟನೆ ಹಲವಾರು ಜಿಲ್ಲೆಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ಕೊಂಡು ಒಳ್ಳೆ ಹೆಸರು ಮಾಡ್ಕೊಂಡು ಬಂದಿದೆ ಇಲ್ಲಿವರೆಗೂ. ಹಾಗೆ ನಾವು ಮುಂದಿನ ದಿನಗಳಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡೋಕ್ಕೆ ಇವರಿಗೆಲ್ಲ ನಮ್ಮ ನಗರಾಧ್ಯಕ್ಷಗಳಿಗೆ, ಜಿಲ್ಲಾಧ್ಯಕ್ಷಗಳಿಗೆ, ಜಿಲ್ಲಾ ಏನು ನಮ್ಮ ಸಂಘಟನೆ ಇರುವಂಥ ಜಿಲ್ಲಾ ಪದಾಧಿಕಾರಿಗಳಿಗೆ ಎಲ್ಲರಿಗೂ ನಾನು ಹೇಳುವಂಥ ಒಂದೇ ಮಾತು, ಸಂಘಟನೆ ವಿಚಾರವಾಗಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿ ದೊಡ್ಡ ಹೆಸರು ಮಾಡಬೇಕು ಅಂತ ನಾನು ಈ ಸಮಯದಲ್ಲಿ ಕೇಳ್ತೀನಿ. ಹಾಗೆ ಮುಂದಿನ ದಿನಗಳಿಗೆ ಯಾವುದೇ ಒಂದು ರಾಜಕೀಯ ಒಂದು ವಿಚಾರವಾಗಿ ಬಲಿಯಾಗದೆ ಹಾಗೆ ನಮ್ಮ ಎದುರ್ಕೊಂಡು ನಾವು ಹಿಂದೆ ಓಡುವಂಥ ಕೆಲಸ ನಾವು ಮಾಡಲ್ಲ. ಮುಂದೆ ಏನೇ ಬಂದರೂ ಮುಂದೆ ನುಗ್ಗುವಂಥ ಕೆಲಸ ಮಾಡ್ತೀವಿ. ಏನು ನಮ್ಮ ಜಿಲ್ಲಾ ಉಪಾಧ್ಯಕ್ಷರು, ನಗರಾಧ್ಯಕ್ಷರು ಇವತ್ತು ಆಯ್ಕೆ ಆಗಿದಾರೋ ಮುಂದಿನ ದಿನಗಳಿಗೆ ದೊಡ್ಡ ಮಟ್ಟದಲ್ಲಿ ತುಮಕೂರು ಜಿಲ್ಲೆ ಸಂಘಟನೆ ಕಟ್ತಾರೆ ಅಂತ ನಾವು ಈ ಸಮಯದಲ್ಲಿ ಶುಭ ಕೋರ್ತಾ ಇದೀವಿ ಅವರಿಗೆ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಭುವನೇಶ್ವರಿ. ಅರುಣ್ ಕುಮಾರ್ ಎನ್, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆ.
ನಾಡಿನ ಸಮಸ್ತ ಜನತೆಗೆ ಗಣರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ಇವತ್ತು ಈ ಸಮಯ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆ ಕೇಂದ್ರ ಕಚೇರಿಯಲ್ಲಿ ತುಮಕೂರು ನಗರ ಅಧ್ಯಕ್ಷರಾಗಿ ಅಜ್ಗರ್ ಶರೀಫ್ ಅವರನ್ನ ನಮ್ಮ ರಾಜ್ಯಾಧ್ಯಕ್ಷರು ಅರುಣ್ ಕುಮಾರ್ ನೇತೃತ್ವದಲ್ಲಿ ಅವರನ್ನು ಆಯ್ಕೆ ಮಾಡಲಾಗಿದೆ. ಹಾಗೂ ಉಪಾಧ್ಯಕ್ಷರಾಗಿ ನಮ್ಮ ಜಿಲ್ಲಾ ಉಪಾಧ್ಯಕ್ಷರಾಗಿ ಸುರೇಶ್ ಅವ್ರನ್ನ ನಮ್ಮ ರಾಜ್ಯಾಧ್ಯಕ್ಷರಾದ ಅರುಣ್ ಕುಮಾರ್ನವರು ಆಯ್ಕೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆ ಸಂಘಟನೆ ಬೆಳಿಬೇಕು, ಇದು ಮುಂದಿನ ದಿನಗಳಲ್ಲಿ ಹೋರಾಟಗಳು ಮುಂದುವರಿಸಬೇಕು, ಎಲ್ಲ ಆಯ್ಕೆ ಪದಾಧಿಕಾರಿಗಳು ಕನ್ನಡಾಂಬೆಯ ಸೇವೆ ಸಲ್ಲಿಸಬೇಕಂತ ನಮ್ಮ ಅಧ್ಯಕ್ಷರ ಸಲಹೆ ಮೇರೆಗೆ ಎಲ್ಲರನ್ನ ಸೇರ್ಪಡೆ ಮಾಡಿದ್ದೀವಿ. ತಾಯಿ ಭುವನೇಶ್ವರಿ ಅವರು ಶಕ್ತಿ ಕೊಡಲಿ, ಒಳ್ಳೆಯ ಹೋರಾಟಗಳು ಮಾಡಿ ನಾಡಿನ ಜನತೆಗೆ ಒಳ್ಳೆಯ ಒಂದು ಆಶ್ರಯವಾಗಿ ಕೆಲಸ ಮಾಡ್ಕೊಳ್ಳಿ ಅಂತ ನಾನು ಬಯಸ್ತೀನಿ.
ಎಲ್ಲರಿಗೂ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಮೊದಲನೇದಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆ ನಮ್ಮ ರಾಜ್ಯಾಧ್ಯಕ್ಷರಾದ ಅರುಣ್ ಕುಮಾರ್ ಅವರ ಸಹಯೋಗದೊಂದಿಗೆ ಇವತ್ತೇನು ಆಯ್ಕೆ ಮಾಡಲಾಗಿದೆ, ಅದು ನಮ್ಮ ಮಹಿಳಾ ಘಟಕದಿಂದ ನಗರ ಕಾರ್ಯಾಧ್ಯಕ್ಷರು, ನಗರಾಧ್ಯಕ್ಷರು ಮಹಿಳಾ ಘಟಕದಿಂದ ಹನೀಫಾ ಬಾನು ಅವ್ರನ್ನ ಆಯ್ಕೆ ಮಾಡಲಾಗಿದೆ. ಎರಡನೇದಾಗಿ ನಗರ ಉಪಾಧ್ಯಕ್ಷರು ಅಮೀನಾ ಆಯ್ಕೆ ಮಾಡಲಾಗಿದೆ. ಸೊ ಇನ್ನು ಮುಂದೆ ಅವರು ಕನ್ನಡಕ್ಕಾಗಿ ಹೋರಾಟ ಮಾಡ್ತಾರೆ ಅಂತ ಅಂದ್ಕೊಂಡು ನಾವೆಲ್ಲರೂ ಅವರಿಗೆ ಶುಭ ಕೋರ್ತಾ ಶುಭ ಹಾರೈಸ್ತೀವಿ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.